ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾರತೀಯ ಸಂತ ಮಹಾಪರಿಷತ್ ಎಂಬ ಹೆಸರಿನಲ್ಲಿ ಒಂದು ಉತ್ತಮವಾದ ಸಂಸ್ಥೆಯನ್ನು ಜೂನ್ ಹದಿನಾರನೆಯ ತಾರೀಕು ಬೆಂಗಳೂರಿನಲ್ಲಿ ಲೋಕಾರ್ಪಣೆಯನ್ನು ಮಾಡ್ತಾ ಇರುವುದು ಬಹಳ ಸಂತೋಷದ ಸಂಗತಿ. ಭಾರತೀಯ ಸಂಸ್ಕೃತಿಯನ್ನು ನಂಬಿ ನಡೆಯುವ ಎಲ್ಲ ಸಂತರು ಒಗ್ಗೂಡಿ ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆಯನ್ನು ಮಾಡಬೇಕು ಅನ್ನುವುದು ಇದರ ಮುಖ್ಯ ಉದ್ದೇಶ. ನಮ್ಮ ಭಾರತೀಯ ಸಂಸ್ಕೃತಿ ಇದು ಪರಿಪೂರ್ಣವಾದ ಸಂಸ್ಕೃತಿ. ಜೀವನ ಉದ್ಧಾರಕ್ಕಾಗಿ, ಅವನ ಸುಖವಾದ ಬದುಕಿಗಾಗಿಯೂ ಕೂಡ ಮಾರ್ಗವನ್ನು ತೋರುವಂತಹ ಒಂದು ಸಂಸ್ಕೃತಿ. ಇದರ ಸಂರಕ್ಷಣೆಗಾಗಿ ಎಲ್ಲರೂ ಒಟ್ಟಾಗಬೇಕು. ಅವರವರ ಧರ್ಮಗಳು, ಅವರವರ ಸಂಪ್ರದಾಯಗಳು ವಿಭಿನ್ನವಾಗಿದ್ದರೂ ಕೂಡ ಭಾರತೀಯ ಸಂಸ್ಕೃತನ ಧರ್ಮ ಎಂಬ ದೃಷ್ಟಿಯಲ್ಲಿ ಅದರ ಸಂರಕ್ಷಣೆಯನ್ನು ಮಾಡಬೇಕಾದದ್ದು ಎಲ್ಲರ ಕರ್ತವ್ಯ. ತಮ್ಮದೇ ಆದ ಸಂಪ್ರದಾಯ, ನಿಷ್ಠೆ, ಮತ ಅವುಗಳ ಬಗ್ಗೆ ದೀಕ್ಷೆಯನ್ನು ಇಟ್ಟುಕೊಂಡು, ಶ್ರದ್ಧೆಯನ್ನು ಇಟ್ಟುಕೊಂಡು ಇನ್ನುಳಿದ ಭಾರತೀಯ ಸಂಸ್ಕೃತಿಯನ್ನು ರಕ್ಷಣೆಯನ್ನು ಮಾಡುವುದಕ್ಕೆ ವಿಶೇಷವಾಗಿ ಪ್ರಯತ್ನ ನಡೆಯಬೇಕು. ಭಾರತೀಯ ಸಂಸ್ಕೃತಿಯ ಮಹತ್ವವನ್ನು ತಿಳಿಸಿಕೊಡಬೇಕು, ಅದರ ಉಪಯೋಗವನ್ನು ತಿಳಿಸಿಕೊಡಬೇಕು. ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಆ ಭಾರತೀಯ ಸಂಸ್ಕೃತಿ ಎಷ್ಟು ಅರ್ಥಪೂರ್ಣವಾಗಿದೆ ಎನ್ನುವುದನ್ನು ಯುವಕರಿಗೆ ಮನವರಿಕೆ ಮಾಡಿಕೊಡಬೇಕು. ಈ ದೃಷ್ಟಿಯಲ್ಲಿ ಈ ಒಂದು ಸಂಘಟನೆ ಕಾರ್ಯವನ್ನು ಆಚರಣೆ ಮಾಡ್ತಾ ಇರೋದು ಬಹಳ ಸ್ತುತ್ಯವಾದ ಕಾರ್ಯ. ಇದು ಯಶಸ್ವಿಯಾಗಲಿ. ಇದನ್ನು ಬಿ ಎಸ್ ಎಂ ಪಿ ಎಂಬುದಾಗಿ ನಮೂದಿಸಿದ್ದಾರೆ, ಭಾರತೀಯ ಸಂತರ ಮಹಾಪರಿಷತ್. ಈ ಬಿ ಎಸ್ ಎಂ ಪಿ ಇದರ ಉದ್ದೇಶವನ್ನು ತಿಳಿಸ್ತದೆ. ಇದು ಭಾರತೀಯ ಸಂತ ಮಹಾಪರಿಷತ್ ಹೌದು. ಉದ್ದೇಶವೇನೆಂದರೆ ಭಾರತೀಯ ಸಂಸ್ಕೃತಿಯನ್ನು ಮನೆ ಮನೆಗಳಿಗೆ, ಮನ ಮನಗಳಿಗೆ ಪ್ರಸಾರ ಮಾಡುವುದು. ಬಿ ಎಸ್ ಭಾರತೀಯ ಸಂಸ್ಕೃತಿಯನ್ನು, ಎಂ ಪಿ ಎಲ್ಲರ ಮನೆ ಮನೆಗಳಿಗೆ, ಎಲ್ಲ ಮಾನವರ ಮನಸ್ಸುಗಳಿಗೆ ಪ್ರಸಾರ ಮಾಡುವುದು, ಅದಕ್ಕೆ ಮುಟ್ಟುವಂತೆ ಇದನ್ನು ವಿಶೇಷವಾಗಿ ಉದ್ಬೋಧನೆ ಮಾಡುವುದು ಇದರ ಉದ್ದೇಶ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.